ನಮಸ್ತೆ, welcome back to my YouTube channel. ನನ್ನ ಚಾನಲ್ನ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ನಾನು ತುಂಬ ದಿನಗಳಾಯಿತು ವಿಡಿಯೋಗಳನ್ನ ಮಾಡಿ, ಯಾಕಂತಂದರೆ ಸ್ವಲ್ಪ ನಾವು ತುಂಬ ಬೇಜಾರಲ್ಲಿದ್ವಿ. ನಮ್ಮ ತಂದೆನ ಕಳ್ಕೊಂಡಿರೋ ಬೇಜಾರು. ಆದರೆ ನಮ್ಮ ತಂದೆ ಇಷ್ಟು ಬೇಗ ಹೋಗ್ತಾರೆ ಅಂತ ಅಂದ್ಕೊಂಡು ಇರಲಿಲ್ಲ. ಆದರೆ ಆರೋಗ್ಯ ಸಮಸ್ಯೆ ಇತ್ತು, ಅವ್ರ ಟೈಮ್ ಅಷ್ಟಿತ್ತು ಅಂತ ಅಂದ್ಕೋಬೇಕಷ್ಟೆ. ಅದಾದ ನಂತರ ಅದು ಕಾರ್ತಿಕ್ ಮಾಸದಲ್ಲೆಲ್ಲ ಫೋಟೋ ತೆಗ್ದಿದ್ದು ನಮ್ಮ ರಿಲೇಟಿವ್ಸ್ ಇತ್ತು, ಅದನ್ನೇ ಒಂದೆರಡು ಫೋಟೋಸ್ ಎಲ್ಲ ವಿಡಿಯೋ ಹಾಕಿ ಅದನ್ನು ಹಾಗೆ ತೋರಿಸ್ತಿದ್ದೆ. ದೀಪದ್ದೆಲ್ಲ ಅಲಂಕಾರ ತುಂಬ ಚೆನ್ನಾಗಿತ್ತು ಅಂತೇಳಿ ಅದನ್ನು ಹಾಗೆ ವಿಡಿಯೋ ಸ್ವಲ್ಪ ಹಾಕಿ, ಬ್ರೇಕ್ಫಾಸ್ಟ್ಗೆ ಪೂರಿ ಮತ್ತು ಒಂದು ಸಿಂಪಲಾಗಿ ಗ್ರೇವಿ ಮಾಡಿ ಬ್ರೇಕ್ಫಾಸ್ಟ್ ಮುಗಿಸಿದೆ. ಅದಾದ ನಂತರ ನನ್ನ ತಂದೆ ತೀರೋಗಿದ್ದು ಯಾವುದು ವೀಡಿಯೋಸ್ ಆಗಲಿ ಫೋಟೋಸ್ ಆಗಲಿ ಯಾವುದು ನಮಗೆ ಸಿಗಲಿಲ್ಲ ಆ ಟೈಮಲ್ಲೆಲ್ಲ. ಯಾರೋ ಒಂದು ಫೋಟೋಸ್ ತೆಗ್ದಿದ್ದು ಲಾಸ್ಟ್ದಂತೆ, ಲಾಸ್ಟ್ ಮಣ್ಣು ಮಾಡಿ ಎಲ್ಲ ಮುಗಿದು ಲಾಸ್ಟ್ ಬರೋ ಟೈಮಲ್ಲಿ ಒಂದು ಫೋಟೋ ತೊಗೊಂಡಿದ್ರು, ಯಾರು ಅಂತ ಗೊತ್ತಿಲ್ಲ, ಸಿಕ್ತು ನನಗೆ. ಅದನ್ನು ಹಾಗೆ ಸುಮ್ಮನೆ ಹಾಕಬೇಕು ಅನ್ನಿಸ್ತು, ವೀಡಿಯೋದಲ್ಲಿ ಹಾಕಿದ್ದೀನಿ. ಅದು ತುಂಬ ಬೇಜಾರಂತೂ ಆಯಿತು. ಅವ್ರ ಟೈಮ್ ಅಷ್ಟಿತ್ತು ಅಂದ್ಕೋಬೇಕಷ್ಟೆ. ಅದಾದ ನಂತರ ನಾನು ಒಂದು ರೆಸಿಪಿ ಮಾಡೋಣ ಅಂತೇಳಿ ಮಾಡಿದ್ದೀನಿ. ಹೀರೆಕಾಯಿಲಿ ಸಿಂಪಲ್ಲಾಗಿ ರೊಟ್ಟಿ ಚಪಾತಿ ಜೊತೆಗೂ ತಿನ್ಬೋದು, ಮತ್ತು ಅನ್ನ ಜೊತೆಯೇ ತುಂಬ ಚೆನ್ನಾಗಿದೆ. ಅನ್ನ ಜೊತೆಯೇ ನಾನು ಇವತ್ತು ಟೇಸ್ಟ್ ಮಾಡಿರೋದು. ಅದನ್ನು ಹೇಗೆ ಮಾಡೋದು ಬನ್ನಿ ನೋಡೋಣ. ನಾನು ಹೀರೆಕಾಯಿ ಎಲ್ಲ ತೊಳೆದು ಅದ್ರ ಸಿಪ್ಪಿದ್ರದ್ದು ನಾರೆಲ್ಲ ತೆಗೆದು ಸಣ್ಣದಾಗಿ ಹಚ್ಕೊಂಡಿದ್ದೆ, ಕಟ್ ಮಾಡಿಕೊಂಡು. ಅದಾದಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆನೇ ನಾನು ಹೀರೆಕಾಯಿನ ಹುರ್ಕೋಬೇಕಿದ್ನ ಚೆನ್ನಾಗಿ ಸಾಫ್ಟ್ ಆಗೋವರೆಗೆ. ನೋಡಿ, ಈಗ ಹಚ್ಕೊಂಡು ಇಟ್ಕೊಂಡಿದ್ನಲ್ಲ ಅದನ್ನು ಈಗ ಎಣ್ಣೆಯಲ್ಲಿ ಸ್ವಲ್ಪ ಎಣ್ಣೆ ಕ್ವಾಂಟಿಟಿ ಸ್ವಲ್ಪ ಒಂದೆರಡು ಸ್ಪೂನ್ ಜಾಸ್ತಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಈಗ ನೋಡಿ, ಈಗ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡಬೇಕಾದ್ರೆ ನಾನು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ, ಸ್ವಲ್ಪ ಅಚ್ಚ ಖಾರದ ಪುಡಿ ಮೂರೂ ಹಾಕಿದ್ದೀನಿ. ನೀವಿಲ್ಲಾಂದರೆ ಮೊದಲೇ ಕಟ್ ಮಾಡಿರೋ ಪೀಸ್ಗೆ ಹಾಕ್ಕೊಂಡು ಕಲಸಿಟ್ಬಿಟ್ಟು ಆಮೇಲೆ ಹಿಂಗೆ ಎಣ್ಣೆಲಿ ಫ್ರೈ ಮಾಡಿದ್ರಾಗುತ್ತೆ. ನಾನಿಲ್ಲಿ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಹಾಕಿ ಅದನ್ನು ಹಾಗೆ ಎಣ್ಣೆಲಿ ಬಾಡಿಸ್ಕೊತಾ ಇದ್ದೀನಿ. ನಾನು ನೀರು ಗೀರು ಏನೂ ಹಾಕಿಲ್ಲ, ಜಸ್ಟ್ ಎಣ್ಣೆಲಿ ನೀಟಾಗಿ ಸಾಫ್ಟ್ ಆಗೋವರೆಗೆ ಹಾಗೆ ಇದು ಮಾಡ್ಕೊಳ್ಳಿ. ನನಗೆ ಆಲ್ಮೋಸ್ಟ್ ಅದು ಸ್ವಲ್ಪ ಸಾಫ್ಟಾಗಿದೆ.
ಅದನ್ನು ಈಗ ಒಂದು ಬೇರೆ ಪಾತ್ರೆಗೆ ತಗೊಂಡು ಹಾಕ್ಕೊಂಡಿದ್ದೀನಿ. ಅದಾದ ನಂತರ ನಾನಿಲ್ಲಿ 4 ಹಸಿಮೆಣ್ಸಿನ್ಕಾಯಿನೂ ಕೂಡ ಹಾಕ್ಕೊಂಡಿದ್ದೀನಿ. ಅದನ್ನು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲಾಂದರೆ ಇದರಲ್ಲಿ ಒಣಮೆಣ್ಸಿನ್ಕಾಯಿನೂ ಕೂಡ ಹಾಕ್ಕೋಬೋದು, ಮೆಣಸಿನ್ಕಾಯಿನಿ ಹಸಿರು ಮೆಣಸಿನ್ಕಾಯಿನೇ ಹಾಕ್ಕೋಬೋದು ಅಂತ ಬೇಕು ಅಂತೇನಿಲ್ಲ, ನಿಮ್ಮ ಇಷ್ಟ ಅದು. ಅದನ್ನು ಹಾಗೆ ರೋಸ್ಟ್ ಮಾಡಿಕೊಂಡು ಇಲ್ಲಿ ಟೊಮೊಟೊ ಹಣ್ಣು ಕೂಡ ಹಾಗೆಯೇ ಎಣ್ಣೆಲೆ ಬಾಡಿಸ್ಕೊತಾ ಇದ್ದೀನಿ. ಇದೆಲ್ಲ ಕೂಡ ಎಣ್ಣೆಲೇ ಬಾಡಿಸ್ಕೋಬೇಕು. ನಂತರ ಟೇಸ್ಟ್ ಏನೋ ಚೆನ್ನಾಗಿರುತ್ತೆ, ನೀವು ಒಮ್ಮೆ ಮಾಡಿ. ಇದನ್ನೆಲ್ಲ ಒಂದೊಂದನ್ನೇ ಎಣ್ಣೆಲಿ ಸ್ವಲ್ಪ ಬಾಡಿಸ್ಕೊಳ್ಳೋದು ಸ್ವಲ್ಪ ಟೈಮ್ ಅಷ್ಟು ಬಿಟ್ಟರೆ ಇನ್ನೆಲ್ಲ ಈಸಿನೇ. ಈರುಳ್ಳಿನೂ ಕೂಡ ಹಾಗೆ ನಾನು ದಪ್ಪ ಸೈಜ್ದೊಂದು ಈರುಳ್ಳಿನ ಈ ಥರ ಕಟ್ ಮಾಡಿ ಇಟ್ಕೊಂಡು ಇದನ್ನು ಕೂಡ ಹಾಗೆ ಎಣ್ಣೆಯಲ್ಲಿ ಬಾಡಿಸ್ಕೊತಾ ಇದ್ದೀನಿ. ಬಾಡಿಸ್ಕೊಂಡ್ಮೇಲೆ ಎಲ್ಲ ಒಂದು ಪಾತ್ರೆಲಿ ಇಟ್ಕೊಂಡು ನೋಡಿ ಇಲ್ಲಿ ಒಂದು ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಇದ್ರಲ್ಲಿ ಟೊಮೊಟೊ ಸಿಪ್ಪೆ ಕೂಡ ಹಾಗೆ ನಾನು ಮೇಲ್ಗಡೆ ಇದನ್ನು ತೆಗ್ದಾಕಿದ್ದೀನಿ. ಇದನ್ನೆಲ್ಲ ತೆಗೆದುಕೊಂಡು ನಾನು ಇದನ್ನೆಲ್ಲ ಬಿಸಿ ಇರೋದನ್ನು ಆರಿಸ್ಕೊಂಡು ಕಲಿಸ್ಕೊಬೇಕು. ಅದಕ್ಕೆ ಮುಂಚೆ ನಾನಿಲ್ಲಿ ಪೆಪ್ಪರ್ ಪೌಡ್ರನ್ನ ಒಂದು ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಎಲ್ಲ ಒಟ್ಟಿಗೆ ಇದು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಸಾಲ್ಟ್ನನ್ನು ಮೊದಲು ಹೀರೆಕಾಯಿಗೆ ಹಾಕ್ಕೊಂಡಿದ್ದೆ. ಇದೆಲ್ಲ ಬೇರೆ ಕ್ವಾಂಟಿಟಿಗಳಿದೆಲ್ಲ ಟೊಮೊಟೊ ಹಣ್ಣು ಈರುಳ್ಳಿ ಎಲ್ಲ, ಅದಕ್ಕೆಲ್ಲ ಉಪ್ಪು ಬೇಕಂತೇಳಿ ಇನ್ನೊಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ಸ್ಪೂನು ಅಥವಾ ಕೈಲೂ ಸುಡಲಿಲ್ಲ ಅಂದರೆ ಕೈಲೂ ಮಾಡಿಕೊಂಡ್ರೂ ಆಗುತ್ತೆ. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಎಲ್ಲ ಚೆನ್ನಾಗಿ ನೋಡಿ ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ಈ ರೀತಿ ಆಗುತ್ತೆ. ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಖಾರ ಇದೆ ನೋಡ್ಕೊಳ್ಳಿ. ಸ್ವಲ್ಪ ಚಿಲ್ಲಿ ಪೌಡ್ರು ಸ್ವಲ್ಪ ಹೀರೆಕಾಯಿ ಹಾಕಿರ್ತೀವಲ್ಲ, ಅದು ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ನಾನು ರೈಸ್ ಜೊತೆ ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ. ಹೀರೆಕಾಯಿ ಇದು ಸಿಂಪಲ್ ರೆಸಿಪಿ ಅಂತ ಹೇಳ್ಬೋದು, ತುಂಬ ಟೇಸ್ಟಿಯಾಗಿದೆ. ಒಂದು ಸ್ಪೂನ್ ಇದ್ರ ಜೊತೆ ತುಪ್ಪ ಹಾಕ್ಕೊಂಡ್ರಂತೂ ತುಂಬಾ ಚೆನ್ನಾಗಿದೆ. ರೊಟ್ಟಿ ಚಪಾತಿಗೂ ಕೂಡ ಚೆನ್ನಾಗಿದೆ ಅಂತ ಹೇಳ್ಬೋದು. ಈಸಿಯಾಗೂ ಕೂಡ ಮಾಡ್ಬೋದು. ಏನಾದರೂ ಏನು ಪಲ್ಯನಪ್ಪ ಏನು ಸಾಂಬಾರಿಲ್ಲ ಅನ್ನೋ ಟೈಮಲ್ಲೂ ಕೂಡ ಈ ಥರ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ಈ ರೆಸಿಪಿ ಹೇಗಿತ್ತು ಅಂಥೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ಗ್ಯಾಪ್ ಆಗಿರೋದ್ರಿಂದ ನನ್ನ ವೀಡಿಯೋನ ಮಿಸ್ ಮಾಡದೆ ನೋಡಿ, ನನಗೆ ಸಪೋರ್ಟ್ ಮಾಡಿ. Thank you.